Hello guys, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಕುಕೀಸ್, instant cookies ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಒಂದು ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟು, ಒಂದು ಕಪ್ಪಷ್ಟು ಸಕ್ಕರೆ ಪುಡಿ, ಅರ್ಧ ಕಪ್ಪಷ್ಟು ಚಿರೋಟಿ ರವೆ, ಹಾಗೆ ಅರ್ಧ ಕಪ್ಪಷ್ಟು ತುಪ್ಪ ತಗೊಳ್ತಾ ಇದ್ದೀನಿ. ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು, ಅರ್ಧ ಸ್ಪೂನಷ್ಟು ಬೇಕಿಂಗ್ ಸೋಡಾ, ಉಪ್ಪು ಚಿಟಿಕೆಯಷ್ಟು, ಗೋಡಂಬಿ ಆಪ್ಷನಲ್ ಇದು. ಈಗ ಒಂದು ದೊಡ್ಡ ಪಾತ್ರೆಗೆ ತುಪ್ಪ ಹಾಕೊಳ್ತಾ ಇದ್ದೀನಿ, ಅರ್ಧ ಕಪ್ಪು ತುಪ್ಪ. ವಿಸ್ಕರಿಂದ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಒಂದು ಕಪ್ ಸಕ್ಕರೆ ಪುಡಿ ಏನು ತೊಗೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ಕೈ ನೋವೇ ಬಂದ್ಬಿಡತ್ತೆ. ಸೊ ಅದು ಒಳ್ಳೆ ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ನೀವು ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಸೊ ಈ ಥರ ಅಲ್ಲ, ಫುಲ್ ಅದು ಒಳ್ಳೆ ಕನ್ಸಿಸ್ಟೆನ್ಸಿಗೆ ಬರಬೇಕು. ಅಲ್ಲಿವರೆಗೂ ನೀವು ಮಿಕ್ಸ್ ಮಿಕ್ಸ್ ಮಾಡ್ಕೋತಾ ಇರಬೇಕು. ವಿಸ್ಕರಿಂದಾನೇ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಇದು. ಕೈಯಿಂದ ಮಾಡೋಕ್ಕೆ ಹೋದರೆ ಅಷ್ಟು ಸರಿಯಾಗಿ ಆಗಲ್ಲ. ಹಾಗಾಗಿ ನಾನು ವಿಸ್ಕರೇ ಬಳಸಿದ್ದೀನಿ ಇಲ್ಲಿ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಮಿಕ್ಸ್ ಮಾಡಬೇಕು ಅಂತ. ಪಾತ್ರೆಗೆ ಚೂರು ಅಂಟ್ಕೂಡ್ದು, ಆ ಥರ ನೀವು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಕನ್ಸಿಸ್ಟೆನ್ಸಿಗೆ ಅದು ಬಂದಾದಮೇಲೆ ನೋಡ್ತಾ ಇರ್ಬೋದು, ಒಳ್ಳೆ ಕನ್ಸಿಸ್ಟೆನ್ಸಿಗೆ ಬಂದಿದೆ ಈಗ. ಇವಾಗ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ವಲ್ಲ ಅದನ್ನು ಹಾಕೋಬೇಕು. ಹಾಗೆ ಅರ್ಧ ಕಪ್ಪಷ್ಟು ಚಿರೋಟಿ ರವೆ, ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ಹಾಕೋಬೇಕು. ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ. ವಿಸ್ಕರ್ ಸಹಾಯದಿಂದನೇ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಈ ಥರ ಆಗಿದೆ. ಇದಕ್ಕೆ ಬೇಕಿಂಗ್ ಸೋಡಾ ಮತ್ತು ಉಪ್ಪೇನು ತೊಗೊಂಡಿದ್ವಲ್ಲ ಅದನ್ನೂ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೋಬೇಕು.
ನಾವೆಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀವೋ ಅಷ್ಟು ಚೆನ್ನಾಗಿ ಕುಕ್ಕೀಸ್ ಬರುತ್ತೆ, ಅಷ್ಟು ಮೃದುವಾಗಿ ಟೇಸ್ಟಿಯಾಗಿ ಬರುತ್ತೆ. ಸೊ ಮಿಕ್ಸ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇದರಲ್ಲಿ. ಸೊ ಮಿಕ್ಸ್ ಮಾಡ್ತಾ ಮಾಡ್ತಾ ನೀವು ನೋಡಬೇಕು ಅದು ಒಳ್ಳೆ ಶೇಪಿಗೆ ಬರುತ್ತಾ ಅಥವಾ ಒಡೆದೋಗುತ್ತೆ. ಒಡೆದು ಹೋದರೆ ನೀವು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಂತ ಅರ್ಥ. ನೀವು ಯಾವಾಗ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡಿರ್ತೀರೋ ಆವಾಗ ನಾವು ಒಂದು ಶೇಪ್ ಮಾಡೋವಾಗ ಅದು ಒಡೆದು ಹೋಗಲ್ಲ. ಸೊ ಒಳ್ಳೆ ಮಿಕ್ಸ್ ಕೊಡಬೇಕು, ಅಂದರೆ ಒಳ್ಳೆ ರೀತಿಯಲ್ಲಿ ನಾದ್ಕೋಬೇಕಾಗುತ್ತೆ ನಾವು. ಸೊ ಈ ರೀತಿ ನಾದ್ಕೊಂಡು ಒಂದ್ಸರಿ ಚೆಕ್ ಮಾಡ್ಕೋ ಚೆಕ್ ಮಾಡ್ಕೋಬೇಕಾಗತ್ತೆ ಒಳ್ಳೆ ಶೇಪಿಗೆ ಬರುತ್ತಾ ಅಂತ. ಒಂದು ಚಿಕ್ಕ ಬಾಲ್ ಸೈಜ್ ಅಷ್ಟು ತೊಗೊಂಡು ನಾನು ತೊಗೊಂಡು ನೋಡ್ತಾ ಇದ್ದೀನಿ ನೋಡಿ ಇಲ್ಲಿ. ಈ ಥರ ತಗೊಂಡು ಆ ಶೇಪಿಗೆ ಬರುತ್ತಾ ಅಂತ ಚೆಕ್ ಮಾಡಿಕೊಂಡು, ಬರದೇ ಹೋದರೆ ಮತ್ತೆ ಸ್ವಲ್ಪ ನಾದ್ಕೊಳ್ಳಿ. ಬಂದರೆ ಫೈನ್, ಬರದೇ ಹೋದರೆ ಮತ್ತೆ ಒಂದು ಐದು ನಿಮಿಷ ನಾದ್ಕೊಂಡು ಒಳ್ಳೆ ರೀತಿಲಿ ನಾದ್ಕೊಳ್ಳಿ. ಸೊ ಈಗ ಕುಕ್ಕೀಸ್ ಶೇಪಿಗೆ ಮಾಡ್ಕೊಳ್ಳೋಣ. ಯಾವ ಶೇಪ್ ಆದರೂ ಮಾಡ್ಕೋಬೋದು ನೀವು ಮೌಲ್ಡ್ಸ್ ತೊಗೊಂಡು, ಆದರೆ ಕುಕ್ಕೀಸ್ ಆಲ್ಮೋಸ್ಟ್ ರೌಂಡ್ ಶೇಪಲ್ಲೇ ಇರುತ್ತೆ. ಸೊ ನಾನು ಕೈಯಿಂದ ಇದೇ ಥರ ಮಾಡ್ಕೋತಾ ಇದ್ದೀನಿ, ಯಾವುದೇ ಮೌಲ್ಡ್ ಉಪಯೋಗಿಸಿಲ್ಲ ಇಲ್ಲಿ. ಸೊ ಈ ಥರ ಕೈಗೆ ತಗೊಂಡು ತಟ್ಕೊಂಡ್ರೆ ಆಯಿತು. ಇದಕ್ಕೆ ಮೇಲೆ ನಾನು ಗೋಡಂಬಿನ ಇಡ್ತಾ ಇದ್ದೀನಿ. ಇದು ಆಪ್ಷನಲ್, ಇದು ಒಂಥರ ಕುಕ್ಕೀಸು. ಬೇಡಪ್ಪ ನಮಗೆ ಗೋಡಂಬಿ ಅಥವಾ ಯಾವುದೂ ಡ್ರೈ ಫ್ರೂಟ್ಸ್ ಬೇಡ ನಮಗೆ ಅಂತ ಅಂದರೆ it's your choice. So ಬೇಕಂದರೆ ಹಾಕೋಬೋದು, ಇಲ್ಲ ಅಂದರೆ ಇಲ್ಲ. ಸೊ ನಾನು ಇದೊಂಥರ ಮಾಡಿದ್ದೆ. ಇನ್ನೊಂಥರ ಯಾವುದು ಡ್ರೈ ಫ್ರೂಟ್ಸ್ ಹಾಕ್ದೇನೆ, ಯಾವುದು ಡ್ರೈ ಫ್ರೂಟ್ಸ್ ಟಾಪಿಂಗ್ಸ್ ಮಾಡ್ದೇನೆ ಮಾಡ್ಕೊಂಡಿದ್ದೆ. ಸೊ ಒಂದು ದೊಡ್ಡ ಪಾತ್ರೆ ತೊಗೊಂಡು ಅದನ್ನು ಪ್ರೀ ಹೀಟ್ ಮಾಡ್ಕೊಳ್ಳಿ ಹತ್ತು ನಿಮಿಷ. ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು ಅದರಲ್ಲಿ ಪ್ರೀ ಹೀಟ್ ಮಾಡ್ಕೊಳ್ಳಿ ಹತ್ತು ನಿಮಿಷ. ಅದಾದಮೇಲೆ ಎಲ್ಲ ಕುಕ್ಕೀಸನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ಈ ಥರ ಹಾಕಿ ಹತ್ತು ನಿಮಿಷ ಆದಮೇಲೆ ಹಾಕಿ. ಹಾಕಿದ ಮೇಲೆ ಇದು ಬೇಕಾಗಕ್ಕೆ ನಿಮಗೆ ಮೂವತ್ತು ನಿಮಿಷ ಬೇಕಾಗುತ್ತೆ. ಸೊ ನಾನು ಅವಾಗವಾಗ ಚೆಕ್ ಮಾಡ್ತಾ ಇದ್ದೆ. ಸೊ ನೀವು ಅದರಲ್ಲಿ ಸ್ಟ್ಯಾಂಡ್ ಇಟ್ಬಿಟ್ಟು ಏನಾದರೂ ಪ್ಲೇಟ್ ಇಟ್ಟರೆ ಡೈರೆಕ್ಟಾಗಿ ಸೀದು ಹೋಗಲ್ಲ, ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ನೀವು ಡೈರೆಕ್ಟಾಗಿ ಇಟ್ಬಿಟ್ರೆ ಏನಾಗುತ್ತೆ, ಡೈರೆಕ್ಟಾಗಿ ಪ್ಲೇಟ್ನೇ ಇಟ್ಬಿಟ್ರೆ ಸೀದು ಹೋಗೋ ಚಾನ್ಸಸ್ ಇರುತ್ತೆ. ಸೊ ಸ್ಟ್ಯಾಂಡ್ ಇಟ್ಕೊಂಡು ಪ್ಲೇಟ್ ಇಟ್ಕೊಳ್ಳಿ. ಗೋಡಂಬಿ ಹಾಕಿಬಿಟ್ಟು ಮಾಡೋದು ಒಂಥರ, ಇನ್ನೊಂಥರ ಗೋಡಂಬಿ ಬಳಸದೆ ಅಥವಾ ಯಾವುದೂ ಡ್ರೈ ಫ್ರೂಟ್ ಬಳಸ್ದೇನೆ ಮಾಡೋದು ಇನ್ನೊಂಥರ ಕುಕ್ಕೀಸ್. ನೀವು ನೋಡ್ತಾ ಇರ್ಬೋದು ಇಲ್ಲಿ ನಾನು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ.
ಇವತ್ತಿನ ರೆಸಿಪಿ instant cookies. ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ತುಂಬ ಮೃದುವಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗ್ತಾ ಇರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.